Audio Jungle. Audio Jungle.
Gadag ಜಿಲ್ಲೆಯ ಮಹಾಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಗಜಾನನ ಮಹಾಮಂಡಳಿ ಗದಗ ಜಿಲ್ಲೆಯಾದ್ಯಂತ ಈಗಾಗಲೇ ಕಾರ್ಯವನ್ನು ಮಾಡ್ತಿರ್ತಕ್ಕಂಥ ನಮ್ಮ ಗಜಾನನ ಮಹಾಮಂಡಳಿಯ 2024ನೇ ಸಾಲಿನ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಣ್ಣ ಮಲ್ಲಾಡ್ದವರೇ, ಗೌರವಾಧ್ಯಕ್ಷರಾದ ಕಿಶನ್ ಮೇರ್ವಾಡಿಯವರೇ, ರಾಜು ಮುದೋಳವರೇ, ನಮ್ಮ ಮಾರ್ಗದರ್ಶಕರಾದ ರಾಜು ಖಾನಾಪುರವರೇ, ಅಜ್ಜಣ್ಣ ಮಲ್ಲಾಡ್ದವರೇ ಮತ್ತು ನಮ್ಮ ಮಂಡಳಿಯ ಸದಸ್ಯರಾಗಿರ್ತಕ್ಕಂಥ ಪ್ರಕಾಶ್ ಅಂಗಡಿಯವರೇ, ಜೋಗಿನವರೇ, ಕಿರಣ್ ಹಿರೇಮಠವರೇ, ಇನ್ನುಳಿದಂಥ ಎಲ್ಲ ಸದಸ್ಯರು ಕೂಡ 2024ನೇ ಸಾಲಿನ ಗಜಾನೋತ್ಸವ ಹಬ್ಬವನ್ನು ಭಾಳಷ್ಟು ವಿಜೃಂಭಣೆಯಿಂದ ಏನು ಪ್ರತಿ ವರ್ಷ ನಡೀತಾ ಬರ್ತೈತಿ ಅದನ್ನು ಈ ಸಾರಿನೂ ಕೂಡ ಇನ್ನಷ್ಟು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡಬೇಕಂತೇಳಿ ಗಜಾನನ ಮಹಾಮಂಡಳಿ ಈಗಾಗಲೇ 3-4 ಪೂರ್ವಭಾವಿ ಸಭೆಗಳನ್ನು ಎಲ್ಲ ಮಂಡಳಿಗಳನ್ನು ಕರೆದು ಮಾತನಾಡಿಸೋದಾಗಲಿ, ಒಳ್ಳೆಯ ಹಬ್ಬವನ್ನು ಆಚರಣೆ ಮಾಡಬೇಕು. ಭಾಳ ಪದ್ಧತಿ ಉಳ್ಳ ಹಬ್ಬ, ಈ ಹಬ್ಬದ ಮಹತ್ವ ಭಾಳ ಇರೋದ್ರಿಂದ ಪೂಜೆ ಪುನಸ್ಕಾರದಿಂದ ನಾವು ಗಣಪನನ್ನು ಹಬ್ಬ ಆಚರಣೆ ಮಾಡ್ತೇವೆ. ಅದೇ ಥರನಾಗಿ ಪ್ರತಿ ವರ್ಷ ಈಗ 4-5 ವರ್ಷದಿಂದ ನಾವು ಏನು ಪರಿಸರ ಸ್ನೇಹಿ ಗಣಪನ ಸ್ಥಾಪನೆ ಮಾಡಬೇಕು. ಯಾರೂ POP ಗಣಪವನ್ನು ಗದಗ ಜಿಲ್ಲೆಯಾದ್ಯಂತ ಈಗಾಗಲೇ ಭಾಳಷ್ಟು ಅಚ್ಚುಕಟ್ಟಾಗಿ ಎಲ್ಲ ಹೋರಾಟದಿಂದ POP ಗಣಪನ ಒಂದು ಸ್ಥಾಪನೆ ಮಾಡೋದು ಭಾಳಷ್ಟು ಸ್ಥಗಿತವಾಗೈತಿ. ಆದರೂ ಇನ್ನೂ ಕೆಲವು ಕಡೆ ಮಹಾಮಂಡಳಿಯ ನಿರ್ದೇಶನಗಳನ್ನು ಧಿಕ್ಕರಿಸಿ ಏನು POP ಗಣಪವನ್ನು ಸ್ಥಾಪನೆ ಮಾಡ್ತಿದ್ದಾರೆ, ಅಧಿಕಾರಿಗಳಿಗೇನು ಕೂಡ ನಾವು ಸೂಚನೆ ಕೊಡಲಾಗಿದೆ. ಅಧಿಕಾರಿಗಳ ಮೂಲಕ ಮತ್ತು ಏನು ಇಲಾಖೆಗಳ ಮೂಲಕ ನಾವು ಸೂಚನೆಯನ್ನು ಕೊಟ್ಟು ಯಾರು POP ಗಣಪವನ್ನು ಸ್ಥಾಪನೆ ಮಾಡ್ತಾರೋ ಅವ್ರನ್ನ ಪರಿಶೀಲಿಸಿ ಅವ್ರಿಗೆ ಸೂಚನೆಯನ್ನು ಕೊಡೋದ್ರ ಮೂಲಕ ಪರಿಸರ ಸ್ನೇಹಿ ಗಣಪವನ್ನು ಸ್ಥಾಪಿಸ್ರಿ ಅಂತೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿವಿ. ಪ್ರತಿ ವರ್ಷದಂತೆ ಗಜಾನನ ಮಹಾಮಂಡಳಿ ನಮ್ಮ ಯಾರು ಅಧ್ಯಕ್ಷರಿರ್ತಾರೋ ಅವರ ಅಧ್ಯಕ್ಷತೆ ಒಳಗೆ ಏನು ಸ್ಕೂಲು ಕಾಲೇಜುಗಳಿಗೆ ಉಚಿತವಾಗಿ ಗಣೇಶನನ್ನು ಕೊಡ್ತೇವೆ. ಈ ಸಾರಿನೂ ಕೂಡ ನಮ್ಮ ರಾಜಣ್ಣ ಮಲ್ಲಾಡದವರ ಅಧ್ಯಕ್ಷತೆ ಒಳಗೆ 25 ಗಣಪತಿಗಳನ್ನು ಎಲ್ಲ ಸ್ಕೂಲ್ ಕಾಲೇಜ್ಗಳಿಗೆ ಕೊಡ್ತಾ ಇದ್ದೇವೆ. ಆ ಕಾರ್ಯಕ್ರಮ ಕೂಡ ನಾಳೆ ಜರುಗ್ತೈತಿ. ಅಂದ್ರೆ ಎಲ್ಲರ ಮನೆಯಲ್ಲಿ ಹೆಂಗೆ ಗಣಪತಿಯನ್ನು ಸ್ಥಾಪನೆ ಮಾಡೋದು ಹಂಗೆ ಸ್ಕೂಲ್ ಕಾಲೇಜಲ್ಲಿ ಕೂಡ ಮಾಡ್ತಾ ಇರೋದ್ರಿಂದ ಗಜಾನನ ಮಹಾಮಂಡಳಿಯಿಂದ ಇದೊಂದು ವಿಶೇಷವಾದ ಕಾರ್ಯಕ್ರಮ ರಾಜು ಖಾನಾಪುರವರು ಅಧ್ಯಕ್ಷರಾದಾಗಿಂದ ನಡೀತಾ ಬಂದಿದೆ. ಮೊನ್ನೆ ಲಾಸ್ಟ್ ಕಿಶನ್ ಮೆರಡವ್ರು ಇದ್ದಾಗ ಕೂಡ ಇದನ್ನು ಮುಂದುವರಿಸ್ಕೊಂಡು ಬಂದಾರ. ಈಗ ರಾಜು ಮಲ್ಲಾಡದವರು ಕೂಡ ಅವರು ಆ ಸಂಸ್ಕೃತಿಯನ್ನು ನಮ್ಮ ಮಹಾಮಂಡಲದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಾವು ಈ ಸಾರಿಯ ಗಜಾನನ ಮಹಾಮಂಡಳಿಯ ವಿಶೇಷತೆ ಏನಪ್ಪ ಅಂತಂದರೆ, ಭಾಳಷ್ಟು ಎಲ್ಲ ಮಂಡಳಿಗಳು ನಮ್ಮ ಗಜಾನನ ಮಹಾಮಂಡಳಿಯ ಸದಸ್ಯರಾಗಲಿಕ್ಕೆ ಕರೆಯನ್ನು ಕೊಟ್ಟಿವಿ. ಈಗಾಗಲೇ ಪ್ರತಿ ಸಾರಿನೂ ಕೊಡ್ತೀವಿ. ಈ ಸಾರಿನೂ 180 ಗಣಪತಿ ಗದಗ ಬೆಟಗೇರಿ ನಗರೊಳಗೆ ಸ್ಥಾಪನೆ ಆಗೋದ್ರೊಳಗೆ ಯಾರು ಎಲ್ಲರೂ ಗಜಾನನ ಮಹಾಮಂಡಳಿಯ ಸದಸ್ಯರಾಗೋದು ಯಾಕೆ ಅವಶ್ಯ ಅಂತಂದ್ರೆ, ಒಂದು ಈ ಗಜಾನನ ಮಹಾಮಂಡಳಿಗೆ ಶಕ್ತಿ ತುಂಬಬೇಕಂತಂದ್ರೆ ಎಲ್ಲ ಮಂಡಳಿಗಳು ಕೂಡ ನಮಗೆ ಸದಸ್ಯರಾದ್ರಂದ್ರೆ ಅದು ಶಕ್ತಿ ತುಂಬಕ್ಕೆ ಮತ್ತು ಯಾವುದೇ ಹಬ್ಬದ ಪ್ರಯುಕ್ತವಾಗಿ ಏನಾದರೂ ನಾವು ಸಮಸ್ಯೆ ಅಂತೂ ಬರೋದಿಲ್ಲ, ಆದರೆ ಏನೋ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡ್ಬೇಕಂತಂದ್ರೆ ಮಹಾಮಂಡಳಿಗೆ ಶಕ್ತಿ ತುಂಬೋರು ಎಲ್ಲ ಗಜಾನನ ಮಂಡಳಿಯವರು. ಅವರು ಸದಸ್ಯರಾದ್ರಂದ್ರೆ ಇನ್ನೂ ಹೆಚ್ಚು ಶಕ್ತಿ ಈ ಗಜಾನನ ಮಹಾಮಂಡಳಿಗೆ ಬರ್ತೈತಿ. ಮತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಏನು ಹಬ್ಬದ ಪ್ರಯುಕ್ತ ಪಾರಿತೋಷಕಗಳನ್ನು ಕೊಡ್ತಿದ್ವಿ, ವಿಗ್ರಹದಲ್ಲಿ ಪ್ರಥಮ, ತೃತೀಯ, ತೃತೀಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಯಾವ್ದು ಒಳ್ಳೇದು ಮಾಡ್ತಾರೆ ಅದರೊಳಗೆ, ಮತ್ತು ಇನ್ನೊಂದು ದೃಶ್ಯಾವಳಿ ಒಳಗೆ ಯಾರು ಮಾಡ್ತಾರ ಅದನ್ನು ಭಾಳಷ್ಟು ಕಲಾಕಾರರು ಯಾರು ಅದ್ರ ಬಗ್ಗೆ ಮಾಹಿತಿ ಇರೋರನ್ನ ಕಳಿಸಿ ಯಾವುದೇ ತಾರತಮ್ಯ ಇಲ್ದೇ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಯ್ಕೆ ಮಾಡಿ ಕೊಡ್ಲಾಗ್ತೈತಿ. ಮತ್ತು ಎಲ್ಲ ಹೋದ ವರ್ಷ ಒಂದು ಮತ್ತೊಂದು ವಿಶೇಷ ಕಿಶನ್ ಮೆರವಣಿಗೆ ಅಧ್ಯಕ್ಷರು ಯಾರು ಒಳ್ಳೆಯ ನಮ್ಮ ಸಂಸ್ಕೃತಿ ಪ್ರಕಾರ ಮೆರವಣಿಗೆಯನ್ನು ಮಾಡಿ ಅವ್ರಿಗೆ ಕೊಡ್ತಾ ಪಾರಿತೋಷಕವನ್ನು ಕೊಡುವಂಥ ಕೆಲಸ ಮಾಡ್ಯಾರ. ಅದನ್ನು ಈ ವರ್ಷವೂ ಕೂಡ ಒಂದು ಒಳ್ಳೆ ರೀತಿಯಿಂದ ನಮ್ಮ ಹಬ್ಬದ ಮೆರಗೇನು ಹಿಂದೂ ಸಂಸ್ಕೃತಿ ಪ್ರಕಾರ ಒಳ್ಳೆ ಮೆರವಣಿಗೆ ಮಾಡಿ ವಾದ್ಯ ಮೇಳದೊಂದಿಗೆ ಮತ್ತು ಭಾಳಷ್ಟು ಶಾಂತ ರೀತಿಯಿಂದ ಮತ್ತು ನಿಗದಿತ ಸಮಯದೊಳಗೆ ಏನು ವಿಸರ್ಜನೆ ಮಾಡ್ತಾರೆ ಅಂಥವ್ರಿಗೆ ಪಾರಿತೋಷಕವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ಎಲ್ಲ ಇಲಾಖೆಗಳೊಂದಿಗೆ ಈಗಾಗಲೇ ನಾವು ಪೂರ್ವ ಸಭೆಯೊಳಗಾಗಲಿ ಇಲಾಖೆಗಳ ಕರೆದಿರ್ತಕ್ಕಂಥ ಸಭೆಗಳಲ್ಲಿ ಗಜಾನನ ಮಹಾಮಂಡಳಿ ಸಕ್ರಿಯವಾಗಿ ಅಧ್ಯಕ್ಷರ ಅಧ್ಯಕ್ಷತೆಯೊಳಗೆ ಪಾಲ್ಗೊಂಡು ಏನು ಹಬ್ಬದ ರೂಪುರೇಷೆ ಐತಿ ನಮ್ಮ ರೂಪುರೇಷೆಯನ್ನು ಕೂಡ ಅವ್ರಿಗೆ ತಿಳಿಸಿ ಹೇಳಿ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ನಾವು ಹಬ್ಬವನ್ನು ಮಾಡ್ತೀವಿ ಅಂತ ಹೇಳಿ ನಾವು ಪ್ರತಿ ವರ್ಷ ನಡೀತಾ ಬರ್ತೈತಿ. ಆದರೆ ವರ್ಷದ ವರ್ಷ ಇಲಾಖೆಗಳದು ಕರ್ತವ್ಯ ಆಕೈತಿ ನಮ್ಮನ್ನು ಕರೆದು ಮಾತನಾಡಿಸೋದು, ಎಲ್ಲ ಮಂಡಳಿಗಳನ್ನು ಕರೆದು ಜಿಲ್ಲೆಯಾದ್ಯಂತನೂ ಕರೆದು ಈ ಸಾರಿ DC ಅವರು, SP ಅವರು ಮತ್ತು ಎಲ್ಲ ಇಲಾಖೆಗಳ ಸಂಬಂಧಿತ ಇಷ್ಟು ಇಲಾಖೆಗಳನ್ನು ಕರೆಸಿ ಒಂದು ಪೂರ್ವ ಸಭೆಯನ್ನು ಮಾಡೋದು. ತಾವು ಮಾಧ್ಯಮದವ್ರು ಕೂಡ ಅವತ್ತಲ್ಲಿದ್ರಿ. ಎಲ್ಲ ನಿರ್ಣಯಗಳಕ್ಕೂ ನಾವು ಯಾವುದೇ ಅಡೆತಡೆ ಬರದಂಗೆ ಗಜಾನನ ಮಹಾಮಂಡಳಿ ಒಂದು ಒಳ್ಳೆ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡೋದ್ರೊಳಗೆ ಮುಂದಾಗ್ತೀವಿ. ಎಲ್ಲ ಮಂಡಳಿಗಳಿಗೆ, ಗಜಾನನ ಮಂಡಳಿಗಳಿಗೆ ಗಜಾನನ ಮಹಾಮಂಡಳಿ ತಮ್ಮೊಟ್ಟಿಗೆ ಎಂದಿಗೂ ಇರ್ತೈತಿ. ಹಬ್ಬ ಮಾಡೋದ್ರೊಳಗೆ ನಾವೆಲ್ಲರೂ ಗಜಾನನ ಮಹಾಮಂಡಳಿ ಅಧ್ಯಕ್ಷರಾದಿಯಾಗಿ ಸರ್ವ ಪದಾಧಿಕಾರಿಗಳು ಏನು 9 ದಿವಸದ ತೀರ್ಮಾನ ನಮ್ದೈತಿ, ಇದಕ್ಕೆ ನಾವು ಬದ್ಧದೀವಿ. ನಾವು ಕಳೆದ ರಾಜು ಖಾನಾಪ್ನವ್ರ ಆದಾಗಿಂದನೂ ಕೂಡ ಅದಕ್ಕೊಂದು ಶಪಥ ಮಾಡಿ ಪಣ ತೊಟ್ಟು ಗದಗ ಬೆಟಗೇರಿ ಮಹಾನಗರದೊಳಗೆ 9ನೇ ದಿವಸಕ್ಕನ ವಿಸರ್ಜನೆ ಆಗಬೇಕನ್ನುವಂಥ ಅದನ್ನೇನು ಕಾರ್ಯಕ್ರಮವನ್ನು ನಾವು ಜಾರಿಯಲ್ಲಿ ತಂದೀವಿ. ಈಗಲೂ ಕೂಡ ನಾವು ಇಲಾಖೆ ಕೂಡ ಚರ್ಚೆ ಮಾಡಲಾಗಿ ಇಲಾಖೆಯವರು ಅದಕ್ಕೆ ಸಹಮತಿಯನ್ನು ವ್ಯಕ್ತಪಡಿಸಿದ್ರು. ನಾವು ಗದಗಿನೊಳಗೆ ಒಂದೇ ರೀತಿ ಒಂದೇ ದಿವಸ ಹಬ್ಬ ಆಗೋದ್ರಿಂದ ಭಾಳ ಒಳ್ಳೆ ರೀತಿಯಿಂದ ಹಬ್ಬ ಆಕೈತಿ. ಅದಕ್ಕೆ ಗಜಾನನ ಮಹಾಮಂಡಳಿಯ ತೀರ್ಮಾನ 9ನೇ ದಿವಸ ಮಾಡ್ತಕ್ಕಂಥ ಏನು ವಿಸರ್ಜನೆ ಕಾರ್ಯಕ್ರಮಕ್ಕೆ ಗಜಾನನ ಮಹಾಮಂಡಳಿ ಭಾಳಷ್ಟು ಎಲ್ಲ ರೀತಿಯಿಂದನೂ ಸಹಾಯ ಸಹಕಾರ ಆಗಲಿ. ನಾವು ಹಬ್ಬದ ಮೆರುಗ ಯಾಕೆ 9ನೇ ದಿವಸ ಮಾಡೋದಂತಂದ್ರೆ, ನಾವು ಟಾಂಗಾಕೂಟ್ನೊಳಗೆ ಒಂದು ದೊಡ್ಡದಾದ ವೇದಿಕೆಯನ್ನು ಹಾಕಿ ಮಹಾಮಂಡಲದ ವೇದಿಕೆಯಿಂದ ಅವ್ರಿಗೆ ಪುರಸ್ಕರಿಸಿ ಸನ್ಮಾನಿಸಿ ಮಹಾಮಂಡಳಿಯ ಸತ್ಕಾರ ಸಮಾರಂಭ ಏನು ಇರ್ತೈತಿ ಅದನ್ನು ತೊಗೊಂಡಾಗ ಮತ್ತು ಗದಗಿನ ಜನ ಅವತ್ತು ಒಂದೇ ದಿವಸ ಟಾಂಗಾಕೂಟ್ನೊಳಗಾಗಲಿ ಅವರು ನಮ್ಮ ರಸ್ತೆ ಉದ್ದಕ್ಕೂ ನೋಡ್ತಕ್ಕಂಥ ವಾತಾವರಣ ಇರೋದ್ರಿಂದ 11ನೇ ದಿವಸ ವಿಸರ್ಜನೆ ಮಾಡ್ತಕ್ಕಂಥ ಗಣಪತಿಗಳಿಗೆ ಈಗಾಗಲೇ 3 ವರ್ಷದಿಂದನೂ ನಾವು ರಿಕ್ವೆಸ್ಟ್ ಮಾಡ್ತಾ ಬಂದಿದ್ವಿ. ಈ ಸಾರಿನೂ ಕೂಡ ಅವ್ರಿಗೆ ಒಂದು ನಮ್ಮ ಗಜಾನನ ಮಹಾಮಂಡಳಿ ಅಧ್ಯಕ್ಷರ ವತಿಯಿಂದ ಒಂದು ಮತ್ತೊಮ್ಮೆ ನಾವು ಅವ್ರಿಗೆ ವಿನಂತಿಸ್ತೀವಿ, ಗದಗಿನ ಹಬ್ಬ ಮೆರಗ್ ಬರ್ಬೇಕಂತಂದ್ರೆ ಆ ಮಂಡಳಿಗಳು ನಮ್ಗೆ ಅವಶ್ಯ ಅದಾವು. ಅವರು ಕೂಡ ನಮ್ಮ ಕೂಡ ಕೈ ಜೋಡಿಸಿದ್ರೆ ಗಜಾನನ ಮಹಾಮಂಡಳಿ ಭಾಳಷ್ಟು ಉತ್ತರೋತ್ತರಕ್ಕೆ ಬೆಳಿತೈತಿ. ಒಳ್ಳೆ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡೋದ್ರೊಳಗೆ ನಾವೆಲ್ಲರೂ ಸನ್ನದ್ಧರಾಗ್ತೀವಿ. ನಮ್ಮ ಈ ಸಾರಿ ಅಧ್ಯಕ್ಷರು ಭಾಳಷ್ಟು ಮುತುವರ್ಜಿ ವಹಿಸಿ ಸಾಕಷ್ಟು ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡೋಣ ಅಂತೇಳಿ ಅವರು ಸೂಚನೆ ಕೊಟ್ಟಿದ್ದರಿಂದ ಅವರ ಅಧ್ಯಕ್ಷತೆ ಒಳಗೆ ಏನು 9ನೇ ದಿವಸ ಮೆರವಣಿಗೆ ಉದ್ದಕ್ಕೂ ಅವತ್ತು ರಾತ್ರಿ ಎಲ್ಲ ಆಗುವಂಥ ಕಾರ್ಯಕ್ರಮಕ್ಕೆ ಅವರ ತರುಣ ವ್ಯಾಪಾರಸ್ಥರ ಸಂಘದಿಂದ ಏನು ಊಟದ ವ್ಯವಸ್ಥೆ, ಒಂದು 10,000 ಜನ ಬರಲಿ, 20,000 ಜನ ಬರಲಿ, ಆ ಊಟದ ವ್ಯವಸ್ಥೆಯನ್ನು ಅಧ್ಯಕ್ಷರು ತರುಣ ವ್ಯಾಪಾರಸ್ಥರ ಸಂಘದಿಂದ ಅದನ್ನು ವಹಿಸ್ಕೊಂಡಾರ. ಅದನ್ನು ಯಾಕಂದ್ರೆ ಈಗಾಗಲೇ ನಡೀತಾ ಬಂದಿದೆ, ಕಳೆದ ಬಾರಿನೂ ಮಾಡೀವಿ, ಆದ್ರೆ ಹಿಂದಿನ ಬಾರಿನೂ ಮಾಡೀವಿ. ಬಂದಂಥವ್ರಿಗೆಲ್ಲ ಯಾರೂ ರಾತ್ರಿ ಹೊತ್ನ್ಯಾಗ ಹೋಟೆಲ್ಗಳು ಚಾಲೂ ಇರೋದಿಲ್ಲ, ಅದಕ್ಕೆ ಉಪವಾಸ ಇರಬಾರ್ದು, ಹಬ್ಬ ಒಳ್ಳೆ ರೀತಿಯಿಂದ ನಡಿಬೇಕಂತೇಳಿ ಅದಕ್ಕೂ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಳ್ಳೆ ರೀತಿಯಿಂದ ಏನು ಕಳೆದ ಬಾರಿ ಭಾಳಷ್ಟು LED ವ್ಯವಸ್ಥೆ ಮಾಡಿ ಒಳ್ಳೆ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಈ ಸಾರಿನೂ ಕೂಡ ಎಲ್ಲವನ್ನೂ ಕೂಡ ಅದೇ ರೀತಿಯಿಂದ ಒಳ್ಳೆ ವ್ಯವಸ್ಥೆ ಒಳಗೆ ಹಬ್ಬವನ್ನು ಆಚರಣೆ ಮಾಡ್ತೀವಿ. ನಿಮ್ಮ ಸಹಾಯ ಸಹಕಾರ, ಮಾಧ್ಯಮದ ಸಹಾಯ ಸಹಕಾರ ಮತ್ತು ಏನು POP Ganapati ಈಗಾಗಲೇ ನಾವು ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಆ POP ಗಣಪವನ್ನು ಜಿಲ್ಲೆಯಾದ್ಯಂತ ತಡೆದಿರ್ತಕ್ಕಂಥ ಸಂಘಟನೆ ಏನೈತೆ ಆ ಸಂಘಟನೆ ಕೂಡ ನಾವು ಸಂಪರ್ಕದಾಗಿದ್ದೀವಿ. ಅವರು ಕೂಡ ಈಗಾಗಲೇ ಅಧಿಕಾರಿಗಳನ್ನು ಕರ್ಕೊಂಡು ಇನ್ನೇನು ಗದಗಿನಾಗ 4-5 ಗಣಪತಿ ಅದಾವು, ಆ 4-5 ಗಣಪತಿಯವ್ರಿಗೂ ಕೂಡ ಅವ್ರಿಗೆ ರೀಚ್ ಆಗಿ ನಿನ್ನೆನೇ ಅಧಿಕಾರಿಗಳು ಅವ್ರ ಹತ್ರ ಹೋಗಿ ಅದನ್ನು POP ಆಯಿತು ಎಲ್ಲ ಪರಿಶೀಲಿಸಿ ಅವ್ರಿಗೆ ಒಂದು ನೋಟಿಸನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ ಅಂತೇಳಿ ಅಧಿಕಾರಿಗಳು ನಮಗೆ ಮನದಟ್ಟು ಮಾಡ್ಯಾರ. ನಾವು ಕೈ ಮುಗಿದು ಎಲ್ಲರಲ್ಲೂ ಮಹಾಮಂಡಳಿ ಕೇಳ್ತಿರೋದೇಂದ್ರೆ ಹಬ್ಬ ಮಾಡೋದು ಎಲ್ಲ ಸಾರ್ವಜನಿಕರು ಗದಗ ಬೆಟಗೇರಿ ಮಹಾಜನತೆ ಆನಂದಿಸ್ಬೇಕು. ಗಜಾನನ ಮಹಾಮಂಡಳಿ ಮಂಡಳಿಗಳು ಎಲ್ಲ ರೀತಿಯಿಂದ ನಮ್ಗೆ ಸಹಕಾರ ಮಾಡಿದ್ರೆ ಗಜಾನನ ಮಹಾಮಂಡಳಿ ಒಳ್ಳೆ ರೀತಿಯಿಂದ ನಡೀತದೆ ಅನ್ನೋದು ನಮ್ಮ ಉದ್ದೇಶ ಐತಿ. ಗಜಾನನ ಮಹಾಮಂಡಳಿ ಹೆಂಗಂತಂದ್ರೆ ಮಂಡಳಿಗಳು ಎಷ್ಟು ಇದಕ್ಕೆ ಪ್ರೋತ್ಸಾಹ ಸಹಾಯ ಸಹಕಾರ ನಮ್ಮ ಎಲ್ಲ ನಿರ್ದೇಶನಗಳಿಗೂ ನಮ್ಮ ನಿರ್ದೇಶನ ಅಂತಂದ್ರೂ ಏನು ನಾವು ಇವತ್ತು ಹಬ್ಬ ಆಚರಣೆ ಮಾಡೋದ್ರೊಳಗೆ ಭಾಳಷ್ಟು ಸರ್ಕಾರದ ಸೂಚನೆಗಳು, ನಮ್ಮ ಪರಿಸರಕ್ಕೆ ಸಂಬಂಧಪಟ್ಟಂಗೆ ಇವನ್ನೆಲ್ಲ ಆಧರಿಸಿ ನಾವು ಹಬ್ಬ ಮಾಡಿದಾಗ ಮಾತ್ರ ಒಂದು ಒಳ್ಳೆ ರೀತಿಯ ಹಬ್ಬ ಆಚರಣೆ ಮಾಡೋಕ್ಕೆ ಸಾಧ್ಯ ಐತಿ. ಅದಕ್ಕೆ ಎಲ್ಲ ಮಾಧ್ಯಮ ಮತ್ತು ಪ್ರಿಂಟ್ ಮೀಡಿಯಾದವರು ಕೂಡ ನಮ್ಮ ಈ 9 ದಿವಸದ ಹಬ್ಬದೊಂದಿಗೆ ನೀವು ಕೂಡ ನಮಗೆ ಸಹಾಯ ಸಹಕಾರದಿಂದ ಒಳ್ಳೆ ರೀತಿಯಿಂದ ನೀವು ಹಬ್ಬ ಆಚರಣೆ ಮಾಡಿದ್ರೊಳಗೆ ನಮ್ಗೆ ಸಹಕಾರ ಮಾಡಬೇಕು. ಮತ್ತು ವಿಶೇಷವಾಗಿ ಈ ಸಾರಿ ಏನು ನಿಮ್ಮ ಫೋಟೋಗ್ರಾಫರ್ ಏನು ವೀಕ್ಷಣೆಗೆ ಹೋಗ್ತಾರ, ಎಲ್ಲ ಮಂಡಳಿಗಳು ತಮ್ಮ ಮಂಡಳಿ ಹೆಸರನ್ನು ಆ ಪೆಂಡಾಲಿನ ಮೇಲೆ ಹಾಕ್ಬೇಕಂತೇಳಿ ಈ ಮಾಧ್ಯಮದವರ ಮೂಲಕ ನಾನು ತಿಳಿಸೋ ಇಚ್ಛೆ ಬಯಸ್ತೀನಿ. ಯಾಕಂತಂದ್ರೆ ಅಲ್ಲಿ ಫೋಟೋ ಹೊಡ್ಯಾಕೆ ಹೋದಾಗ ಅದು ಯಾವ ಗಜಾನನ ಮಹಾಮಂಡಳಿದಂತ ಗುರುತು ಸಿಗ್ಬೇಕಂತಂದ್ರೆ ಅಲ್ಲೇ ಆ ಪೆಂಡಾಲ್ ಮೇಲೆ ಆ ಮಂಡಳಿಯ ಹೆಸರನ್ನು ನಮೂದಿಸ್ರಿ ಅಂತೇಳಿ ಒಂದು ವಿಶೇಷವಾಗಿ ನಮ್ಗೆ ಮನವಿಯನ್ನು ಮಾಡಿಕೊಂಡಾಗ ಅದನ್ನು ಕೂಡ ತಮ್ಮ ಮೂಲಕ ಅದನ್ನು ನೀವು ಬಿತ್ತರಿಸಿದ್ರಿ ಅಂದರೆ ಎಲ್ಲ ಮಂಡಳಿಗಳು ತಮ್ಮ ಹೆಸರನ್ನಲ್ಲಿ ಮೇಲೆ ಹಾಕ್ಕೊಂಡು ಒಳ್ಳೆ ರೀತಿಯಿಂದ ಹಬ್ಬ ನಾವು ನೀವು ಸೇರಿ ಗದಗ ಬೆಟಗೇರಿ ಒಳಗೆ ಯಾವುದೇ ಇಷ್ಟು ವರ್ಷನೂ ಕೂಡ ಬಹಳಷ್ಟು ಮೆರುಗು ತಂದಿರತಕ್ಕಂಥ ಹಬ್ಬ ಗಜಾನನೋತ್ಸವ. ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನು ಬಾಂಬೆ ಪ್ರಾಂತ್ಯ ಅಂತೀವಿ, ಇಲ್ಲಿ ಆ ಹಬ್ಬ ಏನು ಪುಣೆ, ಬಾಂಬೆ, ಹುಬ್ಬಳ್ಳಿ ಹಾಗೆ ನಮ್ಮ ಗದಗಿನೊಳಗೂ ಕೂಡ ಅಷ್ಟೇ ಒಳ್ಳೆ ರೀತಿಯಿಂದ ಹಬ್ಬ ಜರುಗ್ತೈತಿ. ಅದಕ್ಕೆ ಈ ಗಜಾನನ ಮಹಾಮಂಡಳಿ ಮಾಡ್ತಿರ್ತಕ್ಕಂಥ ಕೆಲಸ ಎಲ್ಲರೂ ಒಳ್ಳೆಯ ಹಬ್ಬ ಆಚರಣೆ ಆಗ್ಬೇಕನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಈ ಸಾರಿ 2024ನೇ ಸಾಲಿನ ಗಣೇಶೋತ್ಸವವನ್ನು ನಿಮ್ಮೆಲ್ಲರ ನಮ್ಮೆಲ್ಲರ ಗದಗ ಬೆಟಗೇರಿಯ ಸಾರ್ವಜನಿಕರ ಸಹಕಾರದೊಂದಿಗೆ ವಿಜೃಂಭಣೆಯಿಂದ ಆಚರಿಸೋಣ ಅಂತ ಹೇಳಿ.
ಗದಗ ನಗರದೊಳಗೆ ಅಂದ್ರೆ ಇಡೀ ದೇಶದೊಳಗೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಬಂದು ಬ್ಯಾನ್ ಆಗೈತೆ ಅಂದ್ರೆ ಅದು ಗದಗ ನಗರದೊಳಗೆ ಏನು ನಾವು ಹೋರಾಟ ಮಾಡಿದ್ವಿ, ಅದರ ಪರಿಣಾಮವಾಗಿ ಇಡೀ ದೇಶಾದ್ಯಂತ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಬ್ಯಾನ್ ಆಯ್ತು. ಆದ್ರೆ ನಮಗೊಂದು ಅವಮಾನದ ಸಂಗತಿ ಏನಂದ್ರೆ, ಇದನ್ನು ಗದಗನ್ನು ಮಾದರಿ ಇಟ್ಕೊಂಡು ಇಡೀ ದೇಶದಲ್ಲೇ ಇವತ್ತು ಅಧಿಕಾರಿಗಳು ಕೆಲಸ ಮಾಡಂತಾರೆ, ಸಾಕಷ್ಟು ಪರಿಸರ ಪ್ರೇಮಿಗಳು ಕೆಲಸ ಮಾಡಂತಾರೆ. ನಮ್ಮವರೇ ಗದಗ ನಗರದೊಳಗೆ ಒಂದು 4-5 ಕಡೆ ಇಡ್ತಾರಂತೇಳಿ ನಮಗೊಂದು ಮಾಹಿತಿ ಬಂತು. ನಾವು ಕೂಡ ಅವ್ರಿಗೆ ಈಗ ಫೋನ್ ಮುಖಾಂತರ ಮನವಿ ಮಾಡ್ಕೊಂಡು ಮತ್ತೀಗ ಅಧ್ಯಕ್ಷರ ಲೆಟರ್ ಪ್ಯಾಡ್ ಮುಖಾಂತರ ಅವ್ರಿಗೆ ಇನ್ನೇ ಮನವಿ ಮಾಡ್ಕೊತೀವಿ. ಇಷ್ಟೇ ತಮ್ಮ ಮುಖಾಂತರ ನಾನು ಅವ್ರಿಗೆ ವಿನಂತಿಸೋದು ಇಷ್ಟಕ್ಕೆ, ನಮ್ಮ ಧರ್ಮ ಹಿಂದೂ ಧರ್ಮ, ಹಿಂದೂ ಸಂಪ್ರದಾಯ ಏನು ಹೇಳುತ್ತಂದ್ರೆ, ನಾವು 4 ತಿಂಗಳ ಕಲ್ಲಿನ ಪೂಜೆ, 4 ತಿಂಗಳ ಮಣ್ಣಿನ ಪೂಜೆ, ಹಿಂಗೆ 4 ತಿಂಗಳ ಕಟ್ಟಿಗೆ ಪೂಜೆ, ಅಗ್ನಿ ಪೂಜೆ, ಹಿಂಗೆ ನಾವು 3-3 ತಿಂಗಳು ಒಂದೊಂದು ಹಬ್ಬಗಳನ್ನು ಮಾಡ್ತೀವಿ. 3-3 ತಿಂಗಳ ಒಂದೊಂದು ಅಗ್ನಿ ವಾಯು ಹಿಂಗೆ ಪೂಜೆ ಮಾಡ್ತೀವಿ. ಇದು ಈ ಹಬ್ಬದ ಸಂಪ್ರದಾಯ ಈಗೇನು ಹೇಳುತ್ತಂದ್ರೆ, ಮಣ್ಣೆತ್ತಿನ ಅಮಾವಾಸ್ಯೆಯಿಂದ ಜೋಕ್ಮಾರನವರೆಗೂ ಕೂಡ ನಾವು ಮಣ್ಣನ್ನು ಪೂಜೆ ಮಾಡಬೇಕು, ಸಿಮೆಂಟನ್ನಲ್ಲ, ಕಲ್ಲನ್ನಲ್ಲ. ಅದಕ್ಕೆ ಯಾರು ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿಯನ್ನು, ನಾನು ಹೇಳ್ತಾ ಇರೋದು ಬರೀ ಗದಗಲ್ಲ, ಇಡೀ ರಾಜ್ಯದಲ್ಲೇ ಯಾರ್ಯಾರು ಮಾಡ್ತಾ ಇದ್ದಾರೆ ಅವರಲ್ಲಿ ವಿನಂತಿ ಮಾಡ್ಕೊಳೋದಿಷ್ಟೇ, ನೀವು ನಿಜವಾಗ್ಲೂ ಗಣಪತಿ ಇಡೋರಾದರೆ, ಸಂಪ್ರದಾಯನ ಪಾಲನೆ ಮಾಡೋರಾದರೆ, ನಾವು ಹಿಂದೂಗಳಂತ ಅನ್ನೋಕೊಳೋದಾಗಿದ್ದರೆ ನೀವು ಮಣ್ಣಿನ ಗಣಪತಿಯನ್ನು ಸ್ಥಾಪನೆ ಮಾಡಿರಿ. ನೀವು ಅದು 100 ಫುಟ್ ಇಡ್ತಿರೋ ನಮ್ಮದೇನು ತೊಂದರೆ ಇಲ್ಲ, ಆದರೆ ನೀವು ಮಣ್ಣಿನ ಗಣಪತಿಯನ್ನು ಸ್ಥಾಪನೆ ಮಾಡುವಂಥ ಕೆಲಸ ಆಗಬೇಕು ಅಂತ ನಾನು ಮಾಧ್ಯಮದ ಮುಖಾಂತರ ವಿನಂತಿಸ್ಕೊಳ್ತೀನಿ. ಮತ್ತು ಪರಿಸರ ಅಧಿಕಾರಿಗಳು ಜಾಣ ಕುರುಡು ನೀತಿಯನ್ನು ಅನುಭವಿಸ್ತಾರೆ. ಪ್ರತಿ ವರ್ಷ ಬರ್ತಾರ, ಸುಮ್ಮನೆ ಹಂಗೆ ಏನು ಶೋ, ಈ ಪಿಕ್ಚರ್ ಒಳಗೆ ಒಂದು ಆ್ಯಕ್ಷನ್, ಒಂದು ಏನಂತಾರದು ಈ ಒಂದು ಡ್ಯಾನ್ಸಿಗೆ ಬರ್ತಾಳಲ್ಲ, ಯಾವ ಡ್ಯಾನ್ಸ್ ಅಂತಾರೆ ಅದು, ಐಟಮ್ ಸಾಂಗ್. ಈ ಐಟಮ್ ಸಾಂಗ್ನವ್ರು ಬಂದಂಗೆ ಇವ್ರು ಬರ್ತಾರೆ, ಐಟಮ್ ಸಾಂಗ್ ಮಾಡ್ಕೊಂಡು ನಮ್ಮನ್ನು ಕರೆದಲ್ಲಿ ಕೆಟ್ಟಾಕಿ ಮಾಡೋದು, ನಿಂದ್ರಿಸೋದು. ನಾವು ಹೇಳಂತೀವಿ, ಓಪನ್ ಹೇಳಂತೀವಿ, ನಾವು ಮಾಧ್ಯಮದ ಮುಂದೆ ಹೇಳಾಕೊಂತೀವಿ ನಾವು. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಯಾರೇ ಇರಲಿ ಅದನ್ನು ಬ್ಯಾನ್ ಮಾಡಿರಿ. ಅದ್ರೊಳಗೆ ಕಾಂಪ್ರಮೈಸ್ ಇಲ್ಲ, ಧರ್ಮದೊಳಗೆ ಕಾಂಪ್ರಮೈಸ್ ಇಲ್ಲ. ನಮ್ಮಪ್ಪ ತಪ್ಪು ಮಾಡ್ಯಾನಂದ್ರೆ ಅವ್ನ ಎದೆ ಮೇಲೆ ಒದಿಬೇಕು ಅನ್ನೋರು ನಾವು. ಹಂಗೆ ಇನ್ನು ಯಾರೋ ತಪ್ಪು ಮಾಡ್ತಾರಂತ ಕೇಳೋ ಮಾತು ಪ್ರಶ್ನೆನೇ ಇಲ್ಲ. ಧರ್ಮ ಪಾಲನೆ ಯಾರು ಮಾಡ್ತಾರ ಅವ್ರು ನಿಜವಾದ ಹಿಂದೂ ಆಗ್ತಾರೆ. ಮತ್ತು ಬಾಲಗಂಗಾಧರ ತಿಲಕ್ ಅವ್ರ ಕನಸೇನಿತ್ತು, ಸ್ವತಂತ್ರ ಸಂಗ್ರಾಮದೊಳಗೆ ಹಿಂದೂಗಳು ಪಾಲ್ಗೊಳ್ಳಲಿ, ಹೆಚ್ಚಿನ ಸಂಖ್ಯೆ ಒಳಗೆ ಬ್ರಿಟಿಷರದ್ದು ಹೋರಾಟ ಮಾಡಲಿ ಅನ್ನೋದಿತ್ತು. ಆದ್ರೆ ಇವತ್ತು ಈ ಗಣಪತಿಯಿಂದ ಯಾಕರ ಗಣಪತಿ ಇಟ್ಟಿವಿ ಅನ್ನೋ ಲೆವೆಲ್ ಒಳಗೆ ಇವತ್ತು ಯುವಕರು ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಮಾಧ್ಯಮದ ಮುಖಾಂತರ ಯುವಕರಿಗೆ ಹೇಳೋದಿಷ್ಟೇ, ತಮ್ಮ DJ ಕುಣಿತಕ್ಕೆ ನಮ್ದು ಇರೋದಿಲ್ಲ, ಆದ್ರೆ ಸಂಪ್ರದಾಯನ ಪಾಲನೆ ಮಾಡಿರಿ. ಸುಮ್ಮನೆ ಈ ಕ್ಯಾಬ್ರೆ ಡ್ಯಾನ್ಸ್ ಹಾಕೋದಂಗೆ ಯಾವುದೋ ಗೀತೆಗಳನ್ನು ಹಾಕೋದು, ಅಲ್ಲಿ ವಿಚಿತ್ರ ವಿಚಿತ್ರ ಲೈಟ್ಗಳನ್ನು ತೊಗೊಂಬರೋದು, ಸ್ನೋಕ್ ಬಿಡೋದು, ಇದು ನಮ್ಮ ಸಂಪ್ರದಾಯ ಅಲ್ಲ. ನೀವು ಕುಣಿತೀರಾ, ಕುಣಿಯೋಕೆ ತೊಂದ್ರೆ ಇಲ್ಲ, ಹಿಂದಿನ ಕಾಲದಿಂದನೂ ಕುಣ್ಕೊಂತ ಬಂದೀವಿ, ಈಗೂ ಕುಣಿನೂ ಮುಂದೆ ಕುಣಿನೂ. ಆದ್ರೆ ಅದಕ್ಕೆ ಒಂದು ತನ್ನದೇ ಆದಂಥ ಸೀಮಿತ ಮಿತಿ ಇರಲಿ. ಇನ್ನು ಗಣಪತಿ ಅಂದ್ರೆ ಸುಮ್ಮನೆ ಏನೋ ಇಟ್ಟು ಸುಮ್ಮನೆ ವಿಸರ್ಜನೆ ಮಾಡೋದಲ್ಲ. ಭಾಳಷ್ಟು ಜನ ಅದೇ ಕೆಲಸ ಮಾಡ್ತಾಯಿದ್ದಾರೆ. ಸುಮ್ಮನೆ ಇಡೋದು, ಒಂದನೇ ದಿನ ಇಡೋದು, ಕೊನೆ ದಿನ ಕಳಿಸೋದು. ಒಂದನೇದ್ದು ಸಾರ್ವಜನಿಕವಾಗಿ ಗಣಪತಿ ನಾವು ಇಡಬಾರ್ದಿತ್ತು. ಆದರೆ ಇದು ಸ್ವತಂತ್ರ ಪೂರ್ವದೊಳಗೆ ಬಾಲಗಂಗಾಧರ ತಿಲಕರು ನಮ್ಮನ್ನು ಹಿಂದೂಗಳು ವಿಶೇಷವಾಗಿ ಧರ್ಮ ಇದು ಬ್ರಿಟಿಷ್ ವಿರುದ್ಧ ಹೋರಾಟಕ್ಕೆ, ಸ್ವತಂತ್ರ ಭಾರತಕ್ಕೆ ಹೋರಾಟಕ್ಕೆ ಪಾಲ್ಗೊಳ್ಳಿ ಅನ್ನೋ ದೃಷ್ಟಿಯಿಂದ ಮಾಡಿದರು. ಅದು ನಾವು ಯಶಸ್ವಿಯಾಗಿ ಇವತ್ತು ನಮಗೆ ಸ್ವತಂತ್ರ ಸಿಕ್ಕೈತಿ. ಆದ್ರೆ ಇವತ್ತಿನಿಂದ ನಾವು ಹಿಂದೂಗಳು ಯೋಚನೆ ಮಾಡಬೇಕು, ನಮ್ಮ ಧರ್ಮ ಅವನತಿ ಒಳಗಿದೆ. ಸಾಕಷ್ಟು ಈ ಲವ್ ಜಿಹಾದ್ ಇರ್ಬೋದು, ಕ್ರಿಶ್ಚಿಯನ್ ಮತಾಂತರ ಇರ್ಬೋದು, ನಮ್ಮ ಸಂಪ್ರದಾಯ ಹೆಸರು ಹೇಳ್ಕೊಂಡು ಈಗ ಈ ಲೆಫ್ಟಿಸ್ಟ್ ನೋಡ್ರಿ, ಲೆಫ್ಟಿಸ್ಟ್ ಸಂಘಟನೆಯವ್ರು ಹೇಳ್ತಿರ್ತಾರೆ, ಹಿಂದೂ ಸಂಪ್ರದಾಯ ಅದು ತಪ್ಪು ಸುಳ್ಳು ಅಂತೇಳಿ ಅವ್ರವ್ರು ದೊಡ್ಡ ಕುಂಕುಮ ಹಚ್ಕೊಂಡು ವಿರೋಧ ಮಾಡ್ತಿರ್ತಾರೆ. ಇದನ್ನು ನಾವು ಗುರುತಿಸೋಳಗೆ ವಿಫಲರಾಗಿವಿ. ಇನ್ನು ನಮ್ಮದೇ ಆದಂಥ ಓಂ ಶಾಂತಿ, ಇದು ಹೇಳಕ್ಕೆ ಹೆಸರಲ್ಲೇ ನಮ್ಮ ಹೆಸರಲ್ಲೇ ಓಂ ಶಾಂತಿ ಇದೆ. ಆದ್ರೆ ಯೋಚನೆ ಮಾಡಿರಿ, ನಮ್ಮ ಸಂಪ್ರದಾಯ ಭಾರತೀಯ ಸಂಪ್ರದಾಯ ಏನಂತ ಗಂಡ ಸತ್ತ ಮೇಲೆ ಹೆಂಡತಿ ಬಿಳೆ ಸೀರೆ ಉಡ್ಬೇಕಂತೈತೆ. ಆದ್ರೆ ಇಲ್ಲಿ ಹೆಂಗೆ ಸಂಪ್ರದಾಯ ಐತೆ ಅಂದ್ರೆ, ಗಂಡ ಇದ್ದಾಗೋ ಗಂಡನ ಬಿಟ್ಟು ಬಿಳೆ ಸೀರೆ ಹಾಕ್ಕೊಂಡು ಶಿವನ ಧ್ಯಾನದ ಹೆಸರಲ್ಲೇ ಜನರನ್ನು ಡೈವರ್ಟ್ ಮಾಡೋ ಮುಖಾಂತರ, ಮನೆ ಮನೆಯೊಳಗೆ ಹೊಡೆದಾಟ ಹಚ್ಚುವ ಮುಖಾಂತರ ಓಂ ಶಾಂತಿ ಅಂತ ಸಂಘಟನೆಗಳು, ಅಂದ್ರೆ ಹಿಂದೂ ಹೆಸರು ಹಿಂದೂಗಳ ಹೆಸರುಕೊಂಡು ಹಿಂದೂ ದೇವರ ಹೆಸರು ಹೇಳ್ಕೊಂಡನೆ ವಿರೋಧ ಮಾಡುವಂಥ ಸಂಘಟನೆಗಳು. ಅದ್ರ ವಿರುದ್ಧ ನಾವೆಲ್ಲರೂ ಕೂಡ ಜಾಗೃತಿಯಾಗಿ ಜನರನ್ನು ಜಾಗೃತಿ ಮಾಡಿಸೋಣ. ಮತ್ತು ಬಹಳಷ್ಟು ಜನ ನಮ್ಮ ಜಿಲ್ಲೆಯೊಳಗಿರುವಂಥ ಸ್ವಾಮೀಜಿಗಳದಾರ. ಈ ಎಲ್ಲ ಸ್ವಾಮೀಜಿಗಳು ಬರೀ ಕಾಲೇಜು ವಿದ್ಯಾಸಂಸ್ಥೆ ಕಟ್ಟೋದ್ರೊಳಗದಾರ. ಅವರನ್ನು ರಸ್ತೆಗೆ ತೊಗೊಂಬಂದು ಏನು ಹಿಂದೂಗಳಿಗೆ ಅನ್ಯಾಯ ಆದಾಗ, ಮೊನ್ನೆ ಬಾಂಗ್ಲಾದೇಶದ ಗೊತ್ತೈತೆ ತಮಗೆಲ್ಲ ಘಟನೆ, ಬಾಂಗ್ಲಾದೇಶದೊಳಗೆ ಸಾಕಷ್ಟು ಹಿಂದೂಗಳ ಹತ್ಯೆ ಆಯ್ತು, ಅವರನ್ನು ಮತಾಂತರ ಮಾಡಿದರು, ಹೊಡೆದ್ರು ಬಡಿದ್ರು, ಬಾರ್ಡ್ರಿಗೆ ಬಂದು ಕುಂತರು. ಆದ್ರೆ ಒಬ್ಬನೇ ಒಬ್ಬ ಜಿಲ್ಲೆಯಲ್ಲಿರುವಂಥ ಸ್ವಾಮೀಜಿ ಧ್ವನಿ ಎತ್ತಲಿಲ್ಲ.
ಅಂಥ ಸ್ವಾಮೀಜಿಗಳ ವಿರುದ್ಧ ನಾವೆಲ್ಲರೂ ಗಜಾನನ ಮಂಡಳಿಯವರು ಪಣ ತೊಟ್ಟು ಅವರನ್ನು ಹೊರಗೆ ತೊಂಬರುವಂಥ ಕೆಲಸ ಮಾಡೋಣ, ಧರ್ಮ ಉಳಿಸುವಂಥ ಕೆಲಸ ಆಗಲಿ. ಬಾಲಗಂಗಾಧರ ತಿಲಕರ ಕನಸು ನನಸಾಗಿದೆ. ಈಗ ನಾವೊಂದು ಹೊಸ ಕನಸನ್ನು ಕಾಣೋಣ, ಅದು ಗದಗ ಜಿಲ್ಲೆಯಿಂದನೇ ಪ್ರಾರಂಭ ಆಗಲಿ. ಅಂದು ಸ್ವತಂತ್ರ ಇಂದು ಧರ್ಮ ಅನ್ನೋ ಹೆಸರಿನೊಳಗೆ ನಾವೆಲ್ಲರೂ ಸೇರೋಣ. ಹೆಂಗೈತಂದ್ರೆ ಒಂದನೇ ದಿನ ಇಟ್ಟು ಒಂದನೇ ದಿನ ಕಳಿಸೋರದಾರ, ನಂತರ ಮೂರನೇ ದಿನ ಇಟ್ಟು ಮೂರನೇ ದಿನ ಕಳಿಸ್ತಾರ, ನಂತರ 5 ದಿನ, ಆಮೇಲೆ 7 ದಿನ, 9 ದಿನ, 11 ದಿನ, ಮತ್ತು ಈ ಸಲ 13, ಅಂದ್ರೆ ಒಂದೊಂದು ಸಲ 12 ಬರ್ತೈತಿ, 13 ಬರ್ತೈತಿ. ಇಷ್ಟು ದಿನ ಇದು ನಗರದೊಳಗಾಗತ್ತೆ. ಇನ್ನು ಬೇರೆ ಬೇರೆ ಕಡೆ 27 ದಿನ ಅದವು,
ತಿಂಗಳಗಟ್ಟಲೆ
30 ದಿನ ಅದವು, ಹಿಂಗೆ ನಮ್ಮ ಜಿಲ್ಲೆ ಒಳಗೆ ಅದವು ಇವೆಲ್ಲ. ಮತ್ತು ಇಲಾಖೆಯವ್ರು ಮತ್ತು ನಮ್ಗೆ ಕಿರಿಕಿರಿ ಮಾಡ್ರು, ನೀವು ಇಷ್ಟಕ್ಕೆ ಕಳಿಸ್ರಿ, 10 ಗಂಟೆಗೆ ಮುಗಿಸ್ರಿ, 9ಕ್ಕೆ ಮುಗಿಸ್ರಿ, 8ಕ್ಕೆ ಮುಗಿಸ್ರಿ ಅಂತ ಹೇಳೋದು ಸಹಜ. ಅದಕ್ಕೆ ನಾವು ಮಂಡಳಿಯವ್ರಿಗೆ ನಮ್ಮ ಕಡೆ ತೊಗೊಳಂತಿದ್ದೆ ವಿಶೇಷವಾಗಿ 9 ದಿನದವ್ರು ಯಾರಾದಾರು ಅವರನ್ನು ಆಯ್ಕೆ ಮಾಡ್ಕೊಂಡು ನಾವು 9 ದಿನ ಇದ್ರೆ ತೊಗೊತೀವಿ. ಯಾಕಂದ್ರೆ ಅವ್ರು 9 ದಿನಕ್ಕೆ ಬಂದ್ರೆ, ಈ ಉಳ್ಕಿದ್ದವ್ರು 9 ದಿನಕ್ಕೆ ಬಂದ್ರೆ ಹಬ್ಬ ಚಲೋ ಆಗುತ್ತೆ. ಮತ್ತು ಕಳೆದ ವರ್ಷದಿಂದ ನಾವು ಇನ್ನೊಂದು ಮಾಡಿದ್ವಿ, ಅದನ್ನು ಹೇಳೋದು ಮಾಡ್ತೀವಿ ನಾವು. ಏನಂದ್ರೆ ಬೆಟಗೇರಿ ಅಂದ್ರೆ ಈ ಹಿಂದೆ ನಾವೆಲ್ಲ ಬಾಲಕರಿದ್ದಾಗ ನಮ್ಮ ತಂದೆಯವ್ರ ಜೊತೆ ಹೋಗ್ತಿದ್ವಿ ಗಣಪತಿ ನೋಡಕ್ಕಂತ ಹೇಳಲ್ಲಿ. ಬೆಟಗೇರಿಯಿಂದ ಗಣಪತಿ ಗದಗ ಬಿಸಿಮಕೆರೆಗೆ ವಿಸರ್ಜನೆ ಆಗ್ತಿದ್ವು. ನಡಬರ್ಕ ಬಿಸಿಮಕೆರೆ ಒಳಗೆ ನೀರು ಇಲ್ಲಾರ್ದಕ್ಕೆ ಇಡೋದನ್ನು ಬಿಟ್ಟರು. ಆದರೆ ಕಳೆದ ವರ್ಷದಿಂದ ನಾವು ಮತ್ತೆ ಪುನರ್ ಪ್ರಾರಂಭ ಮಾಡಿದ್ವಿ ಅದನ್ನೀಗ. ಏನಂಥೇಳಿ ಬೆಟಗೇರಿಯವ್ರು ಗದಗ ಹೋಗ್ಬೇಕು. ಕಳೆದ ವರ್ಷ 3 ಗಜಾನನ ಸಮಿತಿಯವರು ಗದಗ ನಗರಕ್ಕೆ ಬಂದು ವಿಸರ್ಜನೆ ಮಾಡ್ರೆ, ಈ ಸತ ಇನ್ನೂ ಹೆಚ್ಚಿಗೆ ಸಂಖ್ಯೆ ಆಗ್ಬೋದು ಅನ್ನೋ ನಿರೀಕ್ಷೆ ನಮ್ದೈತಿ.
9:30 ಗಂಟೆಗೆ ಶಾಲಾ ಕಾಲೇಜುಗಳಿಗೆ, ಸಂಘ ಸಂಸ್ಥೆಗಳಿಗೆ, ಗುಡಿ ಮತ್ತು ಯಾರು ಏನು ಸಂಘ ಇಡ್ತೀರಿ ಅವ್ರು ಮುಂಜಾನೆ 9, 9:30ಗೆ ನಮ್ಮ ಪಂಚಾಚಾರ್ಯ ಮಂಗಲ ಮಂದಿರಕ್ಕೆ ಬಂದು ಯಾರು ಹೆಸರು ಬರೆಸಿರಿ ಅವ್ರು ಬಂದು ಗಣಪತಿ ಕೊಡ್ತೀವಿ ಉಚಿತವಾಗಿ, ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕು. ಮತ್ತು ಯಾರಿಗೆ ಗಣಪತಿ ಬೇಕು ಅವ್ರು ಮುಂಚಿತವಾಗಿಯೇ ಹೆಸರು ಬರೆಸಿಡ್ಬೇಕು. ಯಾಕಂದ್ರೆ ನಾವು ಕೊಡೋದು 25 ಗಣಪತಿ ಮಾತ್ರ.
20.
ಅದಕ್ಕೆ ಯಾರು ಲಗೂನ ಬರ್ತೀರಿ ಅವರಿಗೆ ಲಗೂನ ಗಣಪತಿ ಕೊಡ್ತೀವಿ. ಇಷ್ಟು ಹೇಳೋದು ಬಯಸ್ತೀವಿ.